ಈ ಸಲ ಬಿಗ್ ಬಾಸ್ ನೋಡ್ತಾ ಇದ್ದೀನಿ, ಚೆನ್ನಾಗೇ ಹೋಗ್ತಾ ಇದೆ. ಆದರೆ ಒಂದು ಸ್ವಲ್ಪ ಕಿರಿಕಿರಿ ಆಯಿತು. ಅಂದರೆ ಇವಾಗ ಮತ್ತೆ ಓಪನ್ ಆಗಿರೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ.
ಹ್ಮ್ ಈ ಸಾರಿ ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ಆಗ್ತಾ ಇದಾರೆ ನಿಮ್ಗೆ?
ಈ ಸಲ ಬಿಗ್ ಬಾಸ್ ಅಲ್ಲಿ ನನಗೆ ಗಿಲ್ಲಿನೇ ಇಷ್ಟ.
ಹ್ಮ್ ಯಾಕೆ ಸಿಸ್ಟರ್?
ಅವರು ಚೆನ್ನಾಗಿ ಕಾಮಿಡಿ ಮಾಡ್ತಾರೆ, ಆಮೇಲೆ ಹಳ್ಳಿಯವ್ರ ಥರ ಚೆನ್ನಾಗಿರ್ತಾರಲ್ಲ, ಕಾಮಿಡಿ ಮಾಡೋದು, ಗೇಮ್ಸ್ ಎಲ್ಲ ಚೆನ್ನಾಗಿ ಆಡ್ತಿದ್ದಾರೆ.
ಹ್ಮ್ ಆಮೇಲೆ ಅವ್ರಿಗೆ ಗಿಲ್ಲಿ ಅವ್ರಿಗೆ ಈಗ ಕೆಲವೊಂದ್ ಸಾರಿ ಅಶ್ವಿನಿ ಗೌಡ ಅವ್ರು ಹೇಳಿದಾರೆ ನೀನ್ ತಪ್ಪು ಮಾಡ್ತಾ ಇದೀಯ ಅಂತ, ಅವ್ರು ತಿದ್ಕೊಳ್ಳಲ್ಲ ಅಂತಾರೆ ತುಂಬಾ ಜನ.
ಏನಿಲ್ಲಪ್ಪ, ನಮಗೆ ನಂಗೆ ಅನ್ಸಲ್ಲ, ಗಿಲ್ಲಿನೇ ಚೆನ್ನಾಗಿ ಆಡ್ತಿದ್ದಾರೆ, ಅವರೇ ಗೆಲ್ಲಬೇಕು ಅಂತ ಅನ್ಕೊಂತೀನಿ.
ಓಕೆ, ಅದ್ ಬಿಟ್ರೆ ಅಶ್ವಿನಿ ಗೌಡ ಅವರು?
ಅಶ್ವಿನಿ ಗೌಡ ಅವರು ಬರೀ ಜಗಳ ಮಾಡೋದ್ರಲ್ಲೇ ಇದ್ದಾರೆ.
ಹ್ಮ್ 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 ಅಂದ್ರೆ ಅವರು ಯಾವಾಗ್ಲೂ ನಾನೇ ರಾಣಿ ತರ ಇರ್ಬೇಕು ಬಿಗ್ ಬಾಸ್ ಅಲ್ಲಿ ಅಂತ ಏನಾರು ಅನ್ಕೊಂಡಿದಾರ ಅಂತ?
ಹಂಗೇನಿಲ್ಲ, ಬಟ್ ಅವ್ರಿಗೂ ಇರುತ್ತಲ್ಲ ನಾನು ಗೆಲ್ಬೇಕು ಅಂತ, ಅದರಿಂದ.
ಹಾ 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 ಯಾಕೆಂದ್ರೆ ಇವಾಗ ಅಶ್ವಿನಿ ಗೌಡ ಅವ್ರಿಗೆ ಹೊರಗಡೆ ಸುಮಾರು ಒಂದು ನೂರು ನೂರೈವತ್ತು ಏನೋ ಬಾಡಿಗೆ ಬಿಟ್ಟಿದ್ದಾರೆ ಅಂತ ಮನೆಗಳು Bengaluru ಲ್ಲಿ.
ಹ್ಮ್
ಅಂದ್ರೆ ಕೋಟ್ಯಾಧಿಪತಿಗಳು ಅವರು, ಅವ್ರಿಗೆ ಬೇಕಾಗಿತ್ತಾ ಬಿಗ್ ಬಾಸ್ ಅಂತ?
ಅವ್ರ ಅದು ಅವ್ರ ಒಪಿನಿಯನ್ ಅಲ್ವಾ, ಅವರಿಗೆ ಇನ್ನೂ ಪಾಪ್ಯುಲರ್ ಆಗ್ಬೋದು ಅನ್ಸಿರ್ಬೋದು, ಅದಕ್ಕೆ ಅವ್ರು ಆಗಿರ್ತಾರೆ ಅಷ್ಟೇ.
ಹ್ಮ್ ಇನ್ನು ಡಾಗ್ ಸತೀಶ್ ಅವರು ಅಂತಿದ್ದಾರೆ, ಅವರು ನೂರ್ ಕೋಟಿ ನಾಯಿ ಅವ್ರ ಹತ್ರ ಇದೆಯಂತೆ.
ಅದು ಅವ್ರ ಪರ್ಸ್ನಲ್, ನಾವೇನು ಕೇಳೋಕ್ಕಾಗಲ್ಲ. ಅವ್ರು ಬಂದು ಫೇಮಸ್ ಆಗ್ಬೋದು ಅಂದರೆ ಅವ್ರ ಇಷ್ಟ ಅದು. ಬಿಗ್ ಬಾಸಲ್ಲಿ ಬಂದವರೆಲ್ಲ ಆಲ್ಮೋಸ್ಟ್ ಉದ್ಧಾರ ಆಗಿರೋರೆ ಅಲ್ವಾ.
ಓಕೆ, ಅಲ್ಲ ನಾನು ಕೇಳೋದೇನಂದ್ರೆ ಸಿಸ್ಟರ್, ಇವಾಗ ಅವ್ರ ಹತ್ರ ನೂರ್ ಕೋಟಿ ನಾಯಿ ಇದೆ ಅಂದ್ಮೇಲೆ ಇಲ್ಲಿ ಐವತ್ತು ಲಕ್ಷ ಗೆಲ್ಲೋಕೆ ಯಾಕೆ ಬಂದಿದಾರು ಅಂತ?
ಅವ್ರಿಗೆ ಇಷ್ಟ ಆಗಿರ್ಬೋದಲ್ಲ, ಅವ್ರಿಗೆ ಇಂಟ್ರೆಸ್ಟ್ ಇರ್ಬೋದಲ್ಲ, ಅದ್ ಅದರಿಂದ ಅವ್ರು ಬಂದಿರ್ಬೋದು.
ಹಾ ಹಾ ಓಕೆ, ಅದ್ ಬಿಟ್ರೆ ಮಲ್ಲಮ್ಮ ಅಂತ ಇದ್ದಾರೆ, ಅವ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಮಲ್ಲಮ್ಮಾಅವರು ಅಷ್ಟೊಂದು ಕಾಣಿಸ್ಕೊಂತ ಇಲ್ಲ, ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿ ಕಾಣಿಸ್ಕೋಬೋದು. ಆದರೂ ಚೆನ್ನಾಗಿ ಆಡ್ತಿದ್ದಾರೆ, ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ, ಚೆನ್ನಾಗಿ ಆಡ್ತಿದ್ದಾರೆ.
ಹ್ಮ್ ಆಮೇಲೆ ಜಾನ್ವಿ ಅಂದ್ಬಿಟ್ಟಿದ್ದಾರೆ, ಆಂಕರ್ ಜಾನ್ವಿ.
ಜಾನ್ವಿ ಓಕೆ ಓಕೆ, ಚೆನ್ನಾಗೇ ಆಡ್ತಿದ್ದಾರೆ, ಓಕೆ ಓಕೆ.
ಹಾ, ಇನ್ಯಾರು ಇಷ್ಟ ಆಗ್ತಾರೆ ಸಿಸ್ಟರ್ ನಿಮ್ಗೆ ಬಿಗ್ ಬಾಸ್?
ನನಗೆ ಬಿಗ್ ಬಾಸ್ ಅಂದರೆ ಸುದೀಪೇ ಇಷ್ಟ. ಸುದೀಪ್ ಬಿಟ್ಟು ಬೇರೆ ಯಾರಾದರೂ ಬಿಗ್ ಬಾಸ್ ಮಾಡ್ತೀನಿ ಅಂತ ಬಂದರೆ ನಾನು ನೋಡಕ್ ಹೋಗಲ್ಲ.
ಆಮೇಲೆ ಇನ್ನೊಬ್ರು ನಿಮ್ ನಿಮಗೆ ನಿಮ್ಮಾಗೆ ಚೆನ್ನಾಗಿ ಮಾತಾಡ್ತಾರೆ, ರಕ್ಷಿತಾ ಅಂದ್ಬಿಟ್ಟು, ಕರಾವಳಿ ಸೈಡ್ ಅವರು. ಬಿಗ್ ಬಾಸ್ ಫಸ್ಟ್ ದಿನನೇ ಅವ್ರನ್ನ ಹೊರಗಡೆ ಕಳ್ಸ್ಬಿಟ್ಟಿದ್ರು, ಆಮೇಲೆ ಮತ್ತೆ ಒಳಗಡೆಗೆ ಬಂದ್ರು.
ರಕ್ಷಿತಾ ಅವ್ರಂದ್ರೆ ನಾನು ಮೊದಲೇ ಪರ್ಸ್ನಲ್ ಆಗಿ ರಕ್ಷಿತಾ ಅವ್ರಂದ್ರೆ ಇಷ್ಟ. ಅವ್ರು ಮಾತಾಡೋದೊಳ್ಳೆ ಚೆನ್ನಾಗಿರುತ್ತೆ, ಅವ್ರದ್ದೇನಿಲ್ಲ, ಬೇರೆ ಏನು ಮಾತಾಡೋಕ್ಕಿಲ್ಲ ಅವ್ರ ಬಗ್ಗೆ.
ಅಲ್ಲ, ಯಾಕೆಂದ್ರೆ ನೆನ್ನೆ ಎಪಿಸೋಡ್ ನೋಡೋದು ನೋಡಿ ನೋಡಿದ್ರೆ ಏನೋ ಗೊತ್ತಿಲ್ಲ, ಫುಲ್ಲು ಜಗಳ ಅವ್ರದೇ.
ಹಾಂ, ಹೌದಾ?
ಅಶ್ವಿನಿ ಗೌಡ ಅವ್ರನ್ನೂ ಬಿಟ್ಟಿಲ್ಲ, ಆಮೇಲೆ ಕಾಕ್ರೋಚ್ ಸುಧಿ ಅವ್ರನ್ನೂ ಬಿಟ್ಟಿಲ್ಲ.
ಅಯ್ಯೋ ಪಾಪ.
ಹ್ಮ್ ಆಮೇಲೆ ಕಾಕ್ರೋಚ್ ಸುಧಿ ಅವ್ರ ಬಗ್ಗೆ ಏನ್ ಅನ್ಸುತ್ತೆ ಸಿಸ್ಟರ್ ನಿಮ್ಗೆ?
ಕಾಕ್ರೋಚ್ ಸುದ್ದಿ ಅವರು ಅಷ್ಟೊಂದೇನು ಆಡ್ತಿಲ್ಲ ಅಂತ ನನ್ಗೆ ಅನ್ಸುತ್ತೆ ಅಷ್ಟೇ, ಬೇರೆಯವ್ರಿಗೆ ಹೆಂಗೋ ಗೊತ್ತಿಲ್ಲ, ನನ್ಗೆ ಅನ್ಸುತ್ತೆ. ನನಗೇನೋ ಗಿಲ್ಲಿ ಅವರೇ ಗೆಲ್ಬೇಕು ಅಂತ ಇರುತ್ತೆ.
ಒಟ್ನ ಈ ಸರಿ ಗಿಲ್ಲಿ ಅವರೇ ಗೆಲ್ಬೇಕು. ಓಕೆ.